ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ mc sudhakar.
ಅದರಿಂದ ಈ ರೀತಿಯಾಗಿ ಇವತ್ತು ನಾವು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಅದಕ್ಕೆ ಈಗ ಸರ್ಕಾರ ಬಹಳಷ್ಟು ಇವತ್ತು ಜವಾಬ್ದಾರಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂದ್ರು. ನಾನು ನಿಮಗೆ ಕೇಳುವಂಥದ್ದು, ಹಿಂದೆ 10 ವರ್ಷದಲ್ಲಿ ಏನಾಗ್ತಾ ಇತ್ತು, ಈಗ ಇನ್ನೊಂದು ತಿಂಗಳಿಗೆ 2 ವರ್ಷ ಆಗುತ್ತೆ, ಯಾವ್ಯಾವ ರಸ್ತೆಗಳು ಪ್ರಾರಂಭ ಆಗಿದೆ, ಇನ್ನು ಯಾವ ರಸ್ತೆಗಳಿಗೆ ಪ್ರಾರಂಭ ಮಾಡಲಿದ್ದೇವೆ ಸದ್ಯದಲ್ಲಿ, ಎಷ್ಟು ಊರುಗಳಲ್ಲಿ ಇವತ್ತು ವಾಟರ್ ಫಿಲ್ಟರ್ಗಳು ಆಗ್ತಾ ಇದ್ದಾವೆ, ಇವೆಲ್ಲ ಅಭಿವೃದ್ಧಿ ಅಲ್ವಾ? ಇವು ದೊಡ್ಡ ಮಟ್ಟದಲ್ಲಿ ಇವತ್ತು ರಸ್ತೆಗಳಿಗೆ ನಾವು ಹಣ ಕೊಡಿಸ್ತಾ ಇದ್ದೇವೆ. ಈಗಾಗಲೇ PWDಯಲ್ಲಿ 15 ಕೋಟಿ ಟೆಂಡರ್ ಆಗಿದೆ, ಮತ್ತೆ ಇನ್ನು 10 ಕೋಟಿದು ಜಿಲ್ಲಾ ಪರಿಷತ್ತು ಅದು ಕೊಟ್ಟಿದ್ದೀವಿ. ಇನ್ನೊಂದು ಸ್ಕೀಮು ಪ್ರಗತಿ ಪಥ ಅಂತೇಳಿ ಇನ್ನೊಂದು ತಿಂಗಳಲ್ಲಿ ಬಹುಶಃ ಅದೊಂದು 35 ಕಿಲೋಮೀಟರ್ ಅದು ತಗೊಳ್ತೀವಿ. ಇನ್ನೊಂದು ಯೋಜನೆಯಲ್ಲಿ ಮೈಲಾನಹಳ್ಳಿ ಹತ್ರ double road, Bagepalli road double road, ಸ್ವಲ್ಪ Siddapalli cross improvement, Kariyapalli road improvement, Batlahalli Iragampalli ಹತ್ರ 2-1 ತಗೊಳ್ತಾ ಇದ್ದೀವಿ, ಅದು ಟೆಂಡರ್ ಆಗ್ತಾ ಇದೆ, ಇನ್ನೊಂದು 2-3 ದಿವಸದಲ್ಲಿ ಟೆಂಡರ್ ಆಗುತ್ತೆ. ಇನ್ನೊಂದು ಸದ್ಯದಲ್ಲೇ ಹೊಸ ಒಳ್ಳೆ ಸುದ್ದಿ ಕೊಡ್ತೀನಿ. ಈಗಾಗಲೇ ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ 41 ಕೋಟಿ ರೂಪಾಯಿ ನಮಗೆ ಚೆಕ್ ಡ್ಯಾಮ್ಗಳಿಗೆ ಮಂಜೂರು ಮಾಡಿಸಿದ್ದೀನಿ, ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ನಾನು ಒಂದು ಮಹತ್ವಾಕಾಂಕ್ಷೆಯ ಒಂದು ಕಾರ್ಯಕ್ರಮ ಮಾಡಿದ್ದೆ. ಏನು ಅಂದರೆ, ಕುಶಾವತಿ ನದಿ ಹರಿಯುವಂಥದ್ದಕ್ಕೆ ನಾನು ಮಾದಮಂಗಲ ಮತ್ತು ಬ್ರಾಹ್ಮಣಹಳ್ಳಿ ಹತ್ರ ಹೋದಾಗ ಹಿಂದೆ ನಾನೇ ಚೆಕ್ ಡ್ಯಾಮ್ ಮಾಡಿಸಿದ್ದೆ. ಆವತ್ತಿನ ಪರಿಸ್ಥಿತಿಯಲ್ಲಿ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ, ಮಳೆ ಬಂದರೆ ಅಷ್ಟು ನೀರು ಬರುತ್ತೆ ಅಂತ ನಾವು ನೋಡಿರಲಿಲ್ಲ. ಆದರೆ 2015 ಮತ್ತು 2021ರಲ್ಲಿ ಬಂದಂಥ ಮಳೆ ಪ್ರಮಾಣ ನೋಡಿದಾಗ ನಾವು ಚೆಕ್ ಡ್ಯಾಮ್ ಮಾಡಿದ್ದೆಲ್ಲ ಆಚೆ ಈಚೆ ಎಲ್ಲ ಕಿತ್ತೋಗ್ಬಿಡ್ತು. ನಾನು ಅವತ್ತೇ ಯೋಚನೆ ಮಾಡಿದೆ, ಮುಂದೆ ನನಗೆ ಅವಕಾಶ ಬಂದರೆ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಚೆಕ್ ಡ್ಯಾಮ್ಗಳು ಮಾಡಬೇಕು, ಈ ಕಾಲುವೆ ಪೂರ್ತಿ ತೆಗಿಬೇಕು, ಹೂಳೆತ್ತಬೇಕು, ನೂರಾರು ವರ್ಷಗಳಿಂದ ಈ ಕಾಲುವೆ ಹೂಳೆತ್ತಿಲ್ಲ ಅಂಥೇಳಿ ನಾನು ಅವಾಗಲೇ ಕನಸ್ಕೊಂಡಿದ್ದೆ.